ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಸ್ನ್ಯಾಕ್ಸ್ ಐಟಮ್ ಮಾಡ್ತಾಯಿದ್ದೀನಿ. ತುಂಬ ಈಸಿ, ತುಂಬ ಕಮ್ಮಿ ಐಟಮಲ್ಲಿ. ಕೆಲವ್ರಿಗೆ ಮೈದಾ ಇಷ್ಟ ಆಗುತ್ತೆ, ಕೆಲವ್ರಿಗೆ ಮೈದಾ ಇಷ್ಟ ಆಗಲ್ಲ. ಮೈದಾ ಜಾಗದಲ್ಲಿ ನೀವು ಗೋಧಿ ಹಿಟ್ಟು ಹಾಕ್ಕೋಬೋದು, ಆದರೆ ಮೈದಾ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಕೆಲವ್ರಿಗೆ ಸ್ಕಿನ್ ಅಲರ್ಜಿ ಆದವ್ರಿಗೆ ಮೈದಾ ಇಷ್ಟ ಬೀಳಲ್ವಲ್ಲ, ಅದರಿಂದ ಗೋಧಿ ಹಿಟ್ಟು ಹಾಕ್ಕೊಳ್ಳಿ. ಇಲ್ಲಿ ನಾನು 3 ಕಪ್ಪು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಜಲ್ಡಿ ಹಿಡ್ಕೊಂಡು 3 ಕಪ್ಪು ಮೆಜರ್ಮೆಂಟಲ್ಲಿ ತೊಗೊಂಡಿದ್ದೀನಿ. ಮೆಜರ್ಮೆಂಟ್ ಆದರೆ ಕರೆಕ್ಟಾಗಿ ಅಳತೆ ಸಿಗುತ್ತಲ್ವ, ಅದರಿಂದ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಡಿ. ಆಮೇಲೆ ಓಮ್ ಕಾಳು ಬರುತ್ತಲ್ಲ, ಅಜ್ಮಯ ಅಂತಾರಲ್ವ, ಅದು ಒಂಚೂರು ಸ್ವಲ್ಪ ನಿಮಗೆ ಟೇಸ್ಟ್, ಕೆಲವ್ರಿಗೆ ಅದು ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗಲ್ಲ. ನನಗೆ ತುಂಬ ಇಷ್ಟ. ಅದೊಂಚೂರು ಒಂದು ಅರ್ಧ ಟೀ ಸ್ಪೂನ್ ಹಾಕ್ಕೊಂಡೆ. ಎಣ್ಣೆ ಬಿಸಿ ಮಾಡಿ ತಣ್ಣಗೆ ಮಾಡಿ ಅದನ್ನು ನಾನು ತೊಗೊಂಡಿದ್ದೀನಿ. ಕೆಲವರು ಬಟರ್ ಹಾಕ್ಕೋಬೋದು, ಇಲ್ಲ ಸೋಡಾ ಹಾಕ್ಕೊತಾರೆ. ನಾನು ಅಡುಗೆ ಮಾಡೋ ಎಣ್ಣೆನೇ ಬಿಸಿ ಮಾಡಿ ತಣ್ಣಗಾದ್ಮೇಲೆ ಹಾಕ್ಕೊಂಡಿದ್ದೀನಿ. ಅದು ಸ್ವಲ್ಪ ತಣ್ಣಗಾದ್ಮೇಲೆ ಹಸಿಟ್ಟನ್ನ ಏನು ನೀರು ಹಾಕ್ಕೊಂಡು ಸ್ವಲ್ಪ ಚಪಾತಿ ಹಿಟ್ಟು ಅದಕ್ಕೆ ಕಲಸಿಕೊಂಡು ಒಂದು ಅರ್ಧ ಗಂಟೆ ಅದನ್ನು ರೆಸ್ಟ್ ಮಾಡೋಕ್ಕೆ ಬಿಡಿ. ಇವಾಗ ಅರ್ಧ ಗಂಟೆ ಆಗಿದೆ. ಚೆನ್ನಾಗಿ ಸ್ವಲ್ಪ ಬಿಸಿ ಎಣ್ಣೆ ಹಾಕಿದ್ನಲ್ವ, ಅದರಿಂದ ಚೆನ್ನಾಗಾಗಿದೆ, ಎಷ್ಟು ಸಾಫ್ಟಾಗಿ ಬಂದಿತ್ತು. ಈಗ ಚಪಾತಿ ಹಿಟ್ಟು, ನಾವು ಚಪಾತಿ ಹಿಟ್ಟು ಮಾಡ್ತೀವಲ್ಲ ಆ ಸೈಜ್ ಆಗಲಿ, ಇಲ್ಲಾಂದರೆ ಇನ್ನೂ ಚಿಕ್ಕದಾಗಲಿ, ನೀವು ಚಪಾತಿ ಎಷ್ಟು ಅಗಲ ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನೀಟಾಗಿ ರೌಂಡ್ ಶೇಪೆಲ್ಲ ರೆಡಿ ಮಾಡಿ ಇಕ್ಕೊಂಬಿಡ್ರಿ. ಒಂದೊಂದೇ ಒನ್ ಬೈ ಒನ್ ಮಾಡೋಕ್ಕೆ ಈಸಿ ಆಗುತ್ತಲ್ವ. ನೋಡಿರಿ, ನಾನು ಈ ಸೈಜ್ ತೊಗೊಂಡಿದ್ದೀನಿ. ಒಂದೊಂದು ಒಂದು ಚಪಾತಿ ಮಾಮೂಲಿ ನೀವು ಚಪಾತಿ ಮಾಡ್ತೀರಲ್ಲ ಅದಕ್ಕೆ ಬಂದರೆ ಸಾಕು. ಇಲ್ಲ ನಾನೊಂದು ಚಪಾತಿ ಉಂಡೆ ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಮೈದಾ ಆಗಲಿ ಗೋಧಿ ಹಿಟ್ಟಾಗಲಿ ಹಾಕ್ಕೊಂಡು, ಬೇಕಾದರೆ ಒಂದು ಡ್ರಾಪ್ ಎಣ್ಣೆ ಹಾಕ್ಕೊಂಡು ತೀಡ್ರಿ. ನಾನು ಯಾಕೆ ಅಲ್ಲಿ ಕಷ್ಟ ಬಿದ್ದು ತೀಡ್ತಾ ಇದ್ದೀನಿ ಅಂದರೆ, ನನಗೆ ಅಲ್ಲಿ ಟ್ರೈಪಾಡ್ ಇಕ್ಕಿದ್ದೀನಿ, ಸ್ವಲ್ಪ ಅಡ್ಡ ಬರ್ತಾಯಿತ್ತು ಅಡುಗೆ ಮನೇಲಿ, ನನಗೆ ಅದಕ್ಕೆ ಮಾಡೋಕ್ಕೆ ಕಷ್ಟ ಆಗ್ತಾಯಿತ್ತು. ಆಮೇಲೆ ಸೈಡ್ಗೆ ಇಟ್ಬಿಟ್ಟು ಮಾಡಿದೆ. ಇದು ನಾವು ಒಂದು ಚಪಾತಿ ಹಿಟ್ಟು ಮಾಡಿ ತೊಗೊಂಡಿದ್ದೀವಲ್ವ, ಒಂದು ಚಪಾತಿ ಆದಮೇಲೆ ಇನ್ನೊಂದು ಚಪಾತಿ ಒಂದು ಲೇಯರ್ ಮೇಲೆ ಲೇಯರ್ ಮೇಲೆ ಹಾಕ್ಕೊಳ್ಬೇಕು. ಒಂಥರ ಸಿಂಪಲ್ಲಾಗಿದೆ, ತಿನ್ನೋಕೆ ಮಾತ್ರ ಎಷ್ಟು ಇರುತ್ತೆ ನಿಮ್ಗೆ ಹೆಂಗೆ ಫೀಲ್ ಆಗುತ್ತೆ ಅಂದರೆ ಸಮೋಸ ತಿಂದಂಗಿರುತ್ತೆ, ಪ್ಲೈನ್ ಸಮೋಸ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ನಿಜವಾಗ್ಲೂ ಮಾಡಿ ನೋಡಿ. ಇದು ನಮ್ಮಮ್ಮ ಹೇಳ್ಕೊಟ್ಟಿದ್ದು, ಮಾಡಿ ನೋಡು, ತುಂಬಾ ಚೆನ್ನಾಗಿರುತ್ತೆ. ಏನಿಲ್ಲ, ತುಂಬ ಒಂದೇ ಐಟಮು ಹೇಳ್ಬೇಕಂದ್ರೆ ಮೈದಾ ಬಿಟ್ಟು ನಿಮಗೆ ಬೇರೆ ಇಲ್ಲ. ಮೈದಾ ಬೇಡ ಅಂದರೆ ನೀವು ಗೋಧಿ ಹಿಟ್ಟು ಹಾಕೋ. ಈ ಥರ ನೋಡಿರಿ, 2 ಲೇಯರ್ ಹಾಕ್ಕೊಂಡಿದ್ದೀನಿ. ನಿಮ್ಗೆ 2 ಲೇಯರಲ್ಲಾದರೂ ಕಂಪ್ಲೀಟ್ ಮಾಡ್ಕೊಳ್ಳಿ, ಇಲ್ಲ ನಂಗೆ 3-4 ಲೇಯರ್ ಬೇಕು ಅಂದರೂ ಆ ಥರನೂ ಮಾಡ್ಕೊಳ್ಳಿ. ಇಲ್ಲೊಂದು ಕಪ್ಗೆ ನಾನು ಮೈದಾ ಹಿಟ್ಟನ್ನ ತೊಗೊಂಡಿದ್ದೀನಿ. ಮೈದಾ ಹಿಟ್ಟನ್ನ ಒಂಚೂರು ನೀರು ಹಾಕಿ ಅದೊಂಚೂರು ಲಿಕ್ವಿಡ್ ಥರ ಮಾಡ್ಕೊಳ್ಳಿ. ಯಾಕಂದರೆ ಇದು ಗಮ್ ಥರ ಬೈಂಡಿಂಗ್ ಹಾಕ್ಬೇಕು, ಬೈಂಡಿಂಗ್ ಥರ ಅದು ರೋಲ್ ಮಾಡಿದಾಗ ನೀಟಾಗಿ ಕೂತ್ಕೊಳ್ಳಿ, ಎಣ್ಣೆಗೆ ಬಿಟ್ಟಾಗ ಅದು ಬಿಟ್ಕೋಬಾರ್ದು ಅಂತ ಒಂದೇ ಕಾರಣಕ್ಕೆ ನಾನು ಬೈಂಡಿಂಗ್ ಮಾಡ್ಕೊಂಡು ಮೈದಾ ಹಿಟ್ಟನ್ನ ನೀರು ಹಾಕಿ ಕಲಿಸ್ಕೊಂಡಿದ್ದೀನಿ. ಇಲ್ಲಿ ನೋಡಿರಿ, ನಾನು ಒನ್ ಬೈ ಒನ್ ಸ್ಟೆಪ್ ಮಾಡ್ಕೊಂಡಿದ್ದೀನಲ್ವ, ಮೇಲೆ ಎರ್ಜ್ ಮಾತ್ರ ಕಟ್ ಮಾಡ್ಕೊಳ್ಳಿ. ಯಾಕಂದರೆ ರೋಲ್ ಮಾಡಿದಾಗ ನೀಟಾಗಿ ಫಿನಿಶಿಂಗ್ ಬರಲ್ವಲ್ಲ, ಅದರಿಂದ ನೀಟಾಗಿ ಒಂದು ಸೈಡ್ ಕಟ್ ಮಾಡ್ಕೊ, ಅದೇನು ವೇಸ್ಟ್ ಆಗಲ್ಲ, ಅದು ಎಣ್ಣೆಗೆ ನಾವು ಹಾಕ್ಕೊತೀನಿ ಲಾಸ್ಟಲ್ಲಿ. ನೋಡಿರಿ, ನಾನು ಮಾಡಿಕೊಂಡಿರೋ ಅದು ಈಗ ಬೈಂಡಿಂಗ್ನ ಈ ಥರ ನೀಟಾಗಿ ಅಪ್ಲೈ ಮಾಡ್ಕೊಳ್ಳಿ. ಅಪ್ಲೈ ಮಾಡಿಕೊಂಡು ಕೆಳಗಡೆ ಪೋರ್ಷನ್ಸಿಂದ ನೀಟಾಗಿ ರೋಲ್ ಮಾಡಿಕೊಂಡು ನಿಧಾನಕ್ಕೆ, ಅಂದರೆ ನೀವು ಮಾಡಿರೋ ಎಲ್ಲ ಲೇಯರು ಅದರಲ್ಲಿ ಕಂಪ್ಲೀಟ್ ಕ್ಲೋಸ್ ಆಗಬೇಕು ನೀಟಾಗಿ. ಎಲ್ಲೂ ಎಣ್ಣೆಗೆ ಹಾಕಿದಾಗ ಬಿಟ್ಕೋಬಾರ್ದು ಎಣ್ಣೆಯಲ್ಲಿ, ಯಾಕಂದರೆ ಎಣ್ಣೆಲಿ ಬಿಟ್ಕೊಂಡ್ರೆ ಗೊತ್ತಲ್ವ, ಚೆನ್ನಾಗಿ ಬರೋಲ್ಲ. ಅದರಿಂದ ನೀಟಾಗಿ ನಿಧಾನಕ್ಕೆ ಮಾಡಿ, ಟೈಮ್ ಹಿಡಿಯುತ್ತಲ್ವ. ಇವಾಗ ನೋಡಿರಿ, ಇಲ್ಲಿ ನಿಮಗೆ ಗೊತ್ತಾಗುತ್ತೆ ಅಲ್ಲಿ ನಿಮ್ಮ ಬೈಂಡಿಂಗ್ ಹೆಂಗೆ ಕೂರುತ್ತೆ ಅಂತ. ನೀಟಾಗಿ ಆ ಥರ ಕೂರಿಸ್ಮೇಲೆ ನೀಟಾಗಿ ಪ್ರೆಸ್ ಮಾಡಿ, ಎಲ್ಲೂ ಎಣ್ಣೆಗೆ ಬಿಡದಿದ್ದಂಗೆ ನೀಟಾಗಿ ಪ್ರೆಸ್ ಆದಮೇಲೆ ಚಾಕುವಲ್ಲಿ ನಿಮಗೆ ರೌಂಡ್ ಶೇಪು ಇಲ್ಲಾಂದರೆ ಕ್ರಾಸಾಗಿ ಯಾವ ಶೇಪ್ ಆಗಾದರೂ ನೀವು ಕಟ್ ಮಾಡ್ಕೊಬೋದು. ನಾನು ಇಲ್ಲಿ 4 ಲೇಯರ್ ತೊಗೊಂಡಿದ್ದೀನಿ. ನಿಮ್ಗೆ 2 ಲೇಯರಲ್ಲಾದರೂ ನೀವು ಮಾಡ್ಕೊಬೋದು. ನಾನು ಫಸ್ಟು 4 ಲೇಯರ್ ಮಾಡಿದೆ, ಆಮೇಲೆ ತೀರಾ ದಪ್ಪ ಬಂತು ಅಂದ್ಬಿಟ್ಟು 2 ಲೇಯರ್ ಮಾಡಿಕೊಂಡೆ. ಚೆನ್ನಾಗಿ ಬಂತು. ನಿಜವಾಗ್ಲೂ ಎಷ್ಟು ಕ್ರಿಸ್ಪಿಯಾಗಿತ್ತು ಅಂದರೆ ಮಾಡಿದ ದಿನವೇ ಖಾಲಿ ಆಗೋಯ್ತು. ಇವಾಗ ಎಣ್ಣೆ ನೀಟಾಗಿ ಕಾದಿದೆ. ಅಂದರೆ ಎಣ್ಣೆ ತೀರಾ ಜಾಸ್ತಿ ಉರಿ ಇಕ್ಕೊಂಡು ಮಾಡಬಾರ್ದು, ತೀರಾ ಕಮ್ಮಿಯಲ್ಲೇ ಉರಿಬೇಕಂದ್ರೆ ಒಳಗಡೆ ಲೇಯರ್ ಲೇಯರ್ ಇರುತ್ತಲ್ವ, ಅದರಿಂದ ನೀಟಾಗಿ ಅದು ಬೇಯಬೇಕು. ಬೆಂದಾಗೆ ಅದು ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ. ನಾವು ಇದು ಎಷ್ಟೊತ್ತು ಬೇಯಿಸ್ಬೇಕಂದ್ರೆ ಗೊತ್ತಾಗುತ್ತೆ ನಮಗೆ, ಎಣ್ಣೆ ತಣ್ಣಗಾಗುತ್ತಲ್ವ, ಗೋಲ್ಡನ್ ಕಲರ್ ಬಂತು ನೋಡಿ. ಅದಕ್ಕೆ ಎಷ್ಟು ಚೆನ್ನಾಗಿತ್ತು ಅಂದರೆ ಪ್ಲೈನ್ ಸಮೋಸ ಫ್ರೆಂಡ್ಸ್, ನಿಮಗೆ ಆಲೂಗಡ್ಡೆ ಇದೆ ಪ್ಲೈನ್ ಸಮೋಸ ತಿಂದಂಗೆ ಫೀಲ್ ಆಗುತ್ತೆ. ಅಜ್ಮಾಯಿ ಹಾಕಿದ್ವಲ್ವ, ಆ ಟೇಸ್ಟ್ ಹೆಂಗೆ ಕೊಡುತ್ತಂದರೆ ತಿನ್ನೋವಾಗ ಬಾಯಲ್ಲಿ ಅದೇ ಸಿಗುತ್ತೆ, ಎಷ್ಟು ಸೂಪರಾಗಿರುತ್ತೆ. ಬಿಸಿ ಬಿಸಿ ತಿಂದಾಗಂತೂ ಮಸ್ತಿತ್ತು. ಇದಕ್ಕೆ ನಾನು ಇವಾಗ ನಿಮ್ಗೆ ಇನ್ನೂ ಎಕ್ಸ್ಟ್ರಾ ಬೇಕು ಅಂದರೆ ಖಾರದ ಪುಡಿ ಉಪ್ಪು ಹಾಕ್ಬಿಟ್ಟು ಅದೊಂಚೂರು ಮೇಲೆ ಹಾಕ್ಕೊತೀನಿ. ಸೂಪರ್ ಅಂದರೆ ಸೂಪರಾಗಿತ್ತು, ನನಗಂತೂ ತುಂಬ ಇಷ್ಟ ಆಯಿತು. ಈ ವಿಡಿಯೋ ಇಷ್ಟ ಆದರೆ ಗೊತ್ತಲ್ವ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಿಜವಾಗ್ಲೂ ಒಂದು ಸತಿ ಮಾಡಿ ನೋಡಿ, ನೀವೇ ಕಮೆಂಟ್ ಹಾಕ್ತೀರ ತುಂಬ ಚೆನ್ನಾಗಿ ಬಂತು ಅಂತ. ನಿಮಗೆ ತುಂಬ ದಪ್ಪ ಬರುತ್ತೆ ಅಂದರೆ 2 layer hockey. Thank you for watching.